ನೀವು ಕೇಳಲಿಲ್ಲ ನಮ್ಮ ಪ್ರೊಟೆಸ್ಟ್ ನೀವು ಇವತ್ತೆಲ್ಲ ಆಡಳಿತ ಅಧ್ಯಕ್ಷ ನಿನ್ನೆ ಅಧ್ಯಕ್ಷರೇ ಇವತ್ತು ಸ್ವಲ್ಪ ಅವ್ರ ಕಡೆ ವಾಲ್ದಂಗಿದ್ದೀರಾ ಇಲ್ಲ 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 ನೋಡಿ ನಮ್ಮನ್ನ ಪ್ರೊಟೆಸ್ಟ್ ಗೆ ಹೋಗಕ್ಕೂ ಬಿಡ್ತಾ ಇಲ್ಲ ಇಲ್ಲೇ ನಿಲುವಳಿ ಮಣ್ಣೆ ಮಾಡಕ್ಕೂ ಬಿಡ್ತಾ ಇಲ್ಲ ತಾವು ಸಭಾಧ್ಯಕ್ಷರ ಆದಮೇಲೆ ಒಂದು ಹೊಸ ಪದ್ಧತಿ ಪ್ರಾರಂಭ ಆಗಿದೆ ನಮ್ಮೆಲ್ಲರಿಗೂ ಕೂಡ ಒಂದು ಮೆಸೇಜ್ ಬರ್ತದೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸದನ ಪ್ರಾರಂಭ ಆಗುತ್ತೆ ತಾವೆಲ್ಲರೂ ಒಂಬತ್ತು ಮುಖಾಲ್ಗೆ ಉಪಸ್ಥಿತರಿರ್ಬೇಕು ಎಂದು ಸಭಾಧ್ಯಕ್ಷರಿಂದ ನಿರ್ದೇಶಕರಾಗಿದ್ದೇನೆ ಅಂತ ನನ್ನ ಪ್ರತಿ ಸಲ ಮೆಸೇಜ್ ಬರುತ್ತೆ ನಾವು ಒಂಬತ್ತು ಮುಕ್ಕಾಲು ಬಂದು ಈಗ ಹನ್ನೊಂದು ಗಂಟೆ ಹತ್ತು ನಿಮಿಷ ನಾವೇ ನಮ್ಮ ಟೈಮ್ಗೆ ಮರ್ಯಾದೆ ಕೊಡದೇ ಇದ್ರೆ ಇಲ್ಲಿ ರಾಜ್ಯ ಏನು ಕೊಡುತ್ತೆ ಓಕೆ ಈಗ ಉತ್ತರ ಕೊಡಬೇಕಾದ ಒಬ್ಬರು ಸಚಿವರು ಇಲ್ಲ ಮುಖ್ಯಮಂತ್ರಿಗಳಿಲ್ಲ ಉಪ ಮುಖ್ಯಮಂತ್ರಿಗಳಿಲ್ಲ ಗೃಹ ಸಚಿವರಿಲ್ಲ ಅಬಕಾರಿ ಸಚಿವರಿಲ್ಲ ಸಣ್ಣ ನೀರಾವರಿ ಸಚಿವರಿಲ್ಲ ಓ ಮತ್ತ ಮುಖಾನ್ ನಂಬರ್ ಕೇಳಿದ್ರಿ ನಾವ್ ಯಾಕೆ ಮುಂಚೆ ಬರ್ಬೇಕು ಅಥವಾ ನಿಮಗೆ ನಿಮ್ಮ ಮಾತು ಬಗ್ಗೆ ವಿಶ್ವಾಸ ಇಲ್ವಾ

ಇಲ್ಲಿ ಸಮಯಕ್ಕೆ ಆರಂಭ ಆಗ್ಲಿಲ್ಲ ಅಂತ ಸ್ವಲ್ಪ ಲೌಂಜ್ ಅಲ್ಲಿ ಇರಬಹುದು ಆಯ್ತು ಬಿಡಿ ಚೇರಿಗ ಅಂತ ನಾನು ಹೇಳೋದಿಲ್ಲ ನೀವು ನೋಡಿದೀರಾ ಒಂದು ದಿಸಾ 10 ಗಂಟೆಯಿಂದ ಎಷ್ಟು ಜನ ಮರ ಲೌಂಜ್ ಪಕ್ಕ ಹೋಗಿದಾರಾ ತಾವು ನೋಡಿದೀರಾ ನೀವು ಇಲ್ಲಿರ ತಾವು ಇದೀನಿ 10 ಗಂಟೆಯಿಂದ ಮಂತ್ರಿ ಉಪನಿಗಾರೆ ಗಂಟೆ ತಡವಾಗಿ ಆರಂಭ ಆಗಿದ್ರಿಂದ ಅಲ್ಲಿ ಇಲ್ಲಿ ಹೋಗಿರಬಹುದು ಅಷ್ಟೇ ನಿಮ್ಮ ಬಾವು ಒಂದು ರೈಲಲ್ಲಿ ಹೋಗಿ ಒಂದು ದಿಸಾ ಕರೆಕ್ಟ ಟೈಮ್ ಬಂದ್ಬಿಟ್ಟು ಹೋಗಿ ಆ ಡ್ರೈವರ್ ಹಾರ ಹಾಕಿದ್ರು ಮಂಗ್ಲಾರ್ತಿ ಬೆಳದ್ರು ಏನಂದ್ರೆ ಟೈನ್ ಸೇರ್ವ ಅದು ನಿನ್ನೆ ಟ್ರೈನ್ ಅಂತ ಈಗ ನಿಮ್ಮ ಈ ಅಧ್ಯಕ್ಷಕುಮಾರ್ ಹೇಳಿರೋದ್ರಲ್ಲಿ ನಾವು ನಾವು ಸೇರ್ತೇವೆ ನಾವೆಲ್ಲ ಬೆಳಗ್ಗೆ ಎದ್ದು ತಿಂಡಿ ತಿನ್ನಕ್ ಓಡೋಡಿ ಬಂದ್ರಿ ನಾವು ನಾನು ಎಷ್ಟು ಹೋದೆ 9:30 ಗೆ ಒಂಬತ್ತು ಗೆ ಇದ್ದೆ ನಾನು ಮತ್ತೆ ಪ್ರೊಟೆಸ್ಟ್ ಅಂತ ಹೇಳಿದ್ರೆ ನೀವು ಲೇಟಾಗಿ ಬರುತ್ತೆ ಅಂತ ಹೇಳಿ ನೀವು ಕೇಳಲಿಲ್ಲ ನಮ್ಮ ಪ್ರೊಟೆಸ್ಟ್ ನೀವು ಇವತ್ತೆಲ್ಲ ಆಡಾಡಿದ್ದೀರಾ ನಿನ್ನೆ ಅಧ್ಯಕ್ಷರೇ ಸ್ವಲ್ಪ ಲೇಟಾಗಿ ಬರುತ್ತೆ ಪ್ರೊಟೆಸ್ಟ್ ಇವತ್ತು ಸ್ವಲ್ಪ ಅವ್ರ ಕಡೆ ವಾಲ್ದಂಗಿದ್ದೀರಾ ಇಲ್ಲ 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 ನೋಡಿ ನಮ್ಮನ್ನ ಪ್ರೊಟೆಸ್ಟ್ ಹೋಗೋಕ್ಕೂ ಬಿಡ್ತಾ ಇಲ್ಲ ಇಲ್ಲ ನಿಲುವಳಿ ಮೊಣ್ಣೆ ಮಾಡಕ್ಕೂ ಬಿಡ್ತಾ ಇಲ್ಲ ಆ ಪರಿಸ್ಥಿತಿಗೆ ತಂದು ಬಿಟ್ಟಿದೀರಾ ನಾವು ಅಧ್ಯಕ್ಷ ಇವತ್ತು ಮಾತ್ರ ಅಲ್ಲ ನಾವು ಈಗ ಇಲ್ಲಿ ನಿಲುವಳಿ ಪ್ರೊಟೆಸ್ಟ್ ಎರಡೂ ಒಂಥರ ಮದ್ಯ ಸಿಕ್ಕಾಕ್ಸ್ಬಿಟ್ಟಿದೆ ಈಗ ಒಂದು ತಮ್ಮ ಸಾಲ ಸೂಚನೆಯಿಂದ ನಾನು ಸ್ವೀಕರಿಸ್ತೇನೆ ಸಕಾರಾತ್ಮಕವಾಗಿ ನಾ ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಅದನ್ನು ನಿಗದಿಪಡಿಸುವುದು ಹೌದು ಅದ್ರ ಜೊ ಹತ್ತು ಗಂಟೆಗೆ ನಿಗದಿಪಡಿಸುವುದು ಹೌದು ಅದ್ರ ಜೊತೆ ನಾನು ಹೇಳಿದ್ದೇನೆ ಹತ್ತು ಗಂಟೆಯೊಂದು ಫ್ಲ್ಯಾಗ್ ನಮ್ಮ ಈ ವಿಶ್ವದ ಅತ್ಯಂತ ದೊಡ್ಡ ರಾಷ್ಟ್ರಧ್ವಜ ಅದು ಭಾರತದ್ದು ಅದನ್ನು ನಾವು ಅಲ್ಲಿ ಅನಾವರಣಗೊಳಿಸಿ ಕೆ ಒಂದು ಕಾರ್ಯಕ್ರಮ ಇದೆ ಅಂತೇಳಿ ನಿಮ್ಮನ್ನೆಲ್ಲ ಅದನ್ನು ಆಹ್ವಾನಿಸಿದ್ದೇವೆ ಅಲ್ಲಿ ಅಕ್ಕ ಹತ್ತು ಗಂಟೆಗೆ ಪ್ರಾರಂಭ ಮಾಡಿ ನಿಮ್ಗೆ ಗೊತ್ತಿ ಒಂದು ಕಾರ್ಯಕ್ರಮ ಅದು ಒಂದು ರಾಷ್ಟ್ರಧ್ವಜದ ದೇಶಭಕ್ತಿಯ ಅನಾವರಣ ಆ ಒಂದು ಸಂಕೇತವಾದ ರಾಷ್ಟ್ರದ ಅನಾವರಣ ಮಾಡುವಾಗ ಅಲ್ಲಿ ಕೆಲವೊಂದು ಸಮಯ ತಗೊಳ್ತದೆ ಸೊ ಅಲ್ಲಿ ಅದು ಮುಗಿಸಿ ಇಲ್ಲಿ ಬರುವಾಗ ತಡವಿತ ಅಲ್ಲದೆ ಬೇರೆ ಎಲ್ಲಿಯೂ ಕೂಡ ನಾವು ಅದನ್ನು ನಿಮ್ಮ ವರ್ಣರಂಜಿತವಾದಂಥ ಆಯ್ತು ನಿಮ್ಮ ಮುಂದಕ್ಕೆ ಮುಂದಕ್ಕಿಲ್ಲ ಮುಂದಕ್ಕಿದು ಕಾರ್ಯಕ್ರಮ ಇಡಬೇಡಿ ನೀವು ದಯಮಾಡಿ ಅದನ್ನ ಮತ್ತಿದೀನಿ ನಾವ್ ಕಾರ್ಯಕ್ರಮ ಇಡಬೇಡಿ ನಿಮ್ಮ ವರ್ಣರಂಜಿತ ವ್ಯಕ್ತಿತ್ವ ನಿಮ್ಗೆ ಗೊತ್ತಿದೆ ಅದನ್ನು ಕೂಡ ಸಲಹೆ ತಗೊಳ್ತೇನೆ ಈಗ ಆ ದಿನಾಂಗ ಎಂಟು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದರಂದು ಸದಗನಕ್ಕೆ ನಿಗದಿ ಸಮಯ ಮಾನ್ಯ ಸದಸ್ಯರುಗಳು ಸಿ ಪುಟ್ರಂಗಶೆಟ್ಟಿ ವಿ ಸುನೀಲ್ ಕುಮಾರ್ ಕೆ ಷಡಾಕ್ಷರಿ ರವಿಕುಮಾರ್ ಗೌಡ चन्नरे पाटील महेश तेनका नयना मोटम करम जी नायक एएसपुण्ण डॉक्टर अविनाश उमेश जाधव एस, एस सुरेश कुमार, पटेल तन्वीर सेठ, बसवराज मिम्मूड राजेश नायक शरणु सलगार, गणेश प्रकाश बीपी हरीश राजा वेणुगोपाल नायक जोले शशिकला साहब जिके रेड्डी प्रभु बी चव्वान दर्शन पुटनय्य प्रश्नोत्तर ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀರಿ ನಾವು ಮಾತಾಡಿದಿರಿ ಉತ್ತರ ಕರ್ನಾಟಕದ ಚರ್ಚೆಯನ್ನ ಅದು ಸರ್ಕಾರ ಈಗಾಗಲೇ ಮೊದಲ ಆದ್ಯತೆಯಲ್ಲಿ ಉತ್ತರ ಕರ್ನಾಟಕ ಚರ್ಚೆ ತೀರ್ಮಾನ ತಗೊಳ್ಬೇಕಂತ ನೀನು ತೋ ಇದೀರಿ ಬಿ ಎಸ್ ಎಲ್ ತೀರ್ಮಾನ ಆಗಿದೆ ಕ್ವಶನ್ ಅವರ್ ಆದ ತಕ್ಷಣವೇ ವರದಿ ಸಲ್ಲಿಸಿದರೆ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ನೇರವಾಗಿ ನಿಮಿಷ ಈಗ ನಿನ್ನೆನು ಕೂಡ ನಾನು ಮಾದೇವಪ್ಪ ಅವರು ಬಂದಿಲ್ಲ ನಾನು ತಾವು ಹೇಳಿದ್ರೆ ಅಂತ ನಾವು ಆಮೇಲೆ ಕ್ವಶನ್ ಅವರ್ ಅಂತ ಮಾದೇವಪ್ಪನವ್ರದ್ದು ಸ್ಕ್ರೋಲಿಂಗ್ ಬರ್ತಾ ಇದೆ ಎಲ್ಲವನ್ನ ಬದಿಗೊತ್ತಿ ನಾವು ಚರ್ಚೆಗೆ ಮಾಡ್ತಾ ಇದ್ದೀರಿ ಅಂತೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಆಚೆ ಬಂದು ಹೇಳಿರೋ ಸ್ಟೇಟ್ಮೆಂಟು ಅದು ಆ ಸದನ ನಡೆಯುವಾಗ ಈಗ ಸದನ ನಡೆಯೋದ ಒಂದು ಒಂದೇ ನಿಮಿಷ ಸದನ ನಡೆಯೋವಾಗ ಒಬ್ಬ ಮಂತ್ರಿಗಳು ಇಲ್ಲಿ ಸದನದ ತೀರ್ಮಾನ ಆಗದೆ ಇರೋದನ್ನ ಕೊಟ್ರೆ ಏನ್ ಸದನಕ್ಕೆ ಏನ್ ಗೌರವ ಬರ್ತತೆ ನಾವು ಏನಪ್ಪಾ ಹಿಂಗಾಗೋಯ್ತು ಇದು ಚರ್ಚೆ ಆಗ್ಲೇ ಇಲ್ಲ ಇಲ್ಲಿ ಕ್ವಶನ್ ಅವ್ರನ್ನ ಬದಿ ಓದುತ್ತೀರಿ ಅಂತ ನಾವು ಏನು ಹೇಳಲೇ ಇಲ್ಲ ತಾವು ಹೇಳಲಿಲ್ಲ ನಾನು ಹೇಳಲಿಲ್ಲ ಚರ್ಚೆ ಆಗಲಿಲ್ಲ ಅವ್ರದ್ದು ಸ್ಕ್ರೋಲಿಂಗ್ ಬರ್ತಾ ಇದೆ ರಿಪಬ್ಲಿಕ್ ಟಿವಿ ಎಲ್ಲ ವಿಗಳಲ್ಲೂ ಬರ್ತಾ ಇದೆ ಅದು ನಾನು ಹೇಳ್ತಾರೆ ಮಾದೇವಪ್ಪನವರು ನಿಮ್ಮ ವ್ಯಾಪ್ತಿಗೂ ಬಂದ್ಬಿಟ್ಟವ್ರೆ ಫಸ್ಟ್ ಇಲ್ಲನಾ ಈ ಬದಲಾವಣೆ ಆದಾಗ ಎಲ್ಲ ಅಲ್ಲ ಅವರು ಹೋಗ್ತಾರ ಏನೋ ಬರ್ತಾರ ಅಲ್ಲಿಗೆ ನೀವೇ ಅಲ್ಲಿ ಬಂದು ಕೂತ್ಕೊಂತೀರಾ ಇಲ್ಲ ಟ್ರೈನಿಂಗ್ ಈಗ ಈಗ ಆಯ್ತು ಏನಂತ ಇದೀರಾ ಮುಗಿಸುವ ಇಲ್ಲ ಅಧ್ಯಕ್ಷರೇ ಇದನ್ನ ಅವರು ಹೇಳಿದ್ದಾರೆ ಸದನ ಈಗ ಉತ್ತರ ಕರ್ನಾಟಕದ ಬಗ್ಗೆ ಎಲ್ಲರೂ ಅವರು ಇಂಟ್ರೆಸ್ಟ್ ಆಗಿದ್ದಾರೆ ನೆನ್ನೆ ಮುಖ್ಯಮಂತ್ರಿ ಮಾತಾಡಿದ್ದಾರೆ ಬಹಳ ಇಂಪಾರ್ಟೆಂಟ್ ಇರೋದ್ರಿಂದ ಮತ್ತೆ ಬೆಳೆ ಹಾನಿಯ